ಎಲ್ಲ ಇವ್ರದ್ದು ಎಲ್ಲಿ ಕಾಂಗ್ರೆಸ್ ಪಾರ್ಟಿ ಅದ ಅಲ್ಲಿ ಇಲ್ಲಿಗಲ್ ಚಟುವಟಿಕೆಗಳು ಸಿಕ್ಕಾಪಟ್ಟೆ ಆಗ್ತವೆ. ಇದನ್ನು ಬರೆದಿಟ್ಕೊಂಡ್ಬಿಡ್ರಿ. ಒಂಥರ ಇಲ್ಲಿಗಲ್ ಚಟುವಟಿಕೆ ಮಾಡೋರಿಗೆ, ಕಾನೂನು ವಿರೋಧಿ ಕೃತ್ಯ ನಡೆಸೋರಿಗೆ, ಕ್ರಿಮಿನಲ್ಸ್ಗಳಿಗೆ ಸ್ವರ್ಗದ ಬಾಗಿಲು ತೆಗೆದಂತೆ ಕಾಂಗ್ರೆಸ್ ಪಾರ್ಟಿ ಬಂದರು. ಇದು ಯಾವಾಗಲೂ, ಇದು ಈಗ ಅಂತಲ್ಲ, ನೀವು ಹಿಂದಿಂದು ಅನುಭವ ನೋಡ್ರಿ ನೀವು. I am not making just a political statement. ಎಲ್ಲ ಅವ್ರ ದೋಸ್ತರೇ ಇರ್ತಾರೆ ಅಲ್ಲೇ. ಅವರು ಅಲ್ಲಿ ಕಾಂಗ್ರೆಸ್ ಪಾರ್ಟಿ MLA ಮಂತ್ರಿಗಳು ಇರ್ತಾರಲ್ಲ, ಅವ್ರ ದೋಸ್ತರೇ ಇರ್ತಾರೆ ಅವ್ರು ಮಾಡೋರೆಲ್ಲ. ಹಿಂಗಾಗಿ ಅವ್ರಿಗೆ ಏನಾಗೋದಿಲ್ಲ ಅವ್ರಿಗೆ.
ಅಲ್ಲ, ತಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು ಅದು ಪರ್ಟಿಕ್ಯುಲರ್ ಇದು ಪೆಟ್ರೋಲ್, ಇಂಧನ ತೈಲ ಇದು.
Petrol law and order always comes to the state government. Adulteration ಇದ್ರೆ ಅದಕ್ಕೆ ಅದು ಸಹಿತ ಏನಿದೆ ಅಂದ್ರೆ ನಾವು ಗೈಡ್ಲೈನು ಮತ್ತು ನಿಯಮಗಳನ್ನು ನಾವು ಮಾಡ್ತೀವಿ, ಲಾ ಆ್ಯಂಡ್ ರೂಲ್ ನಾವು ಮಾಡ್ತೀವಿ. ಇಂಪ್ಲಿಮೆಂಟ್ ಲೀಗಲ್ ಮೆಟ್ರಾಲಜಿಯಿಂದ ಆಗ್ತದೆ. ಲೀಗಲ್ ಮೆಟ್ರಾಲಜಿ ಡಿಪಾರ್ಟ್ಮೆಂಟ್ ಇಲ್ಲಿನ ಅಧಿಕಾರಿಗಳು ಕರ್ನಾಟಕ ರಾಜ್ಯದ ಅಂಡರ್ ಕೆಲಸ ಮಾಡ್ತಾರೆ. ನಾವು ಭಾಳ ಆದ್ರೆ ಅವರಿಗೆ ಇಡೀ ರಾಜ್ಯಾದ್ಯಂತದಲ್ಲಿ ನಿಮ್ಮ ಕಾನೂನುಗಳ ಪಾಲನೆ ಸರಿ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಈಗ ಇಲ್ಲಿ ಮೊದಲು ಅವ್ರಿಗೆ ವೇಟ್ ಆ್ಯಂಡ್ ಮೆಜರ್ ಇನ್ಸ್ಪೆಕ್ಟರ್ ಅಂತ ಕರಿತಾ ಇದ್ದಾರೆ, ಈಗ ಲೀಗಲ್ ಮೆಟ್ರಾಲಜಿ ಆಫೀಸರ್ ಅಂತ ಕರೀತಾರೆ. ಅವರೆಲ್ಲ ರಾಜ್ಯ ಸರ್ಕಾರದ ಅಂಡರ್ ಕೆಲಸ ಮಾಡ್ತಾರೆ. ಕನ್ಸ್ಯೂಮರ್ ಕಂಪ್ಲೇಂಟ್ ಇದ್ರೆ ಆವಾಗ ಅದು it comes to us. National ಹೆಲ್ಪ್ಲೈನ್ಗೆ ಯಾರಾದರೂ ಅಡಲ್ಟ್ರೇಷನ್ ಅದ ಅಂಥೇಳಿ ಕೊಟ್ಟರೆ ಅದನ್ನು that we will verify.